ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Pooja Adugemane ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಅಡುಗೆ ಮನೆಯಲ್ಲಿ ಒಂದು ಒಳ್ಳೆ ಟಿಪ್ಸನ್ನು ಹೇಳತ್ತೇನಿ. ಚಪಾತಿ ಹಿಟ್ಟು ನಾದಕ್ಕೆ ಬರದೇ ಇರೋರಿಗೆ ಮತ್ತು ಅದೇ ರೀತಿ ಚಪಾತಿ ಹಿಟ್ಟು ನಾದಿದ್ರೆ ಕೈಗೆಲ್ಲ ಹಿಟ್ಟು ಅಂಟ್ಕೋತೈತಿ ಅನ್ನೋರಿದ್ರೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ. ತುಂಬಾ ಸುಲಭವಾಗಿ ಎರಡೇ ಎರಡು ನಿಮಿಷದಲ್ಲಿ ಚಪಾತಿ ಹಿಟ್ಟನ್ನು ಯಾವ ರೀತಿ ನಾದೋದು ಅಂತ ನೋಡ್ಕೊಂಡು ಬರೋಣ ಬರ್ರಿ. ನಾನಿಲ್ಲೇ ಈ ಥರ ಒಂದು ಮಿಕ್ಸಿ ಜಾರ್ನ ತೊಗೊಂಡೆ ನೋಡ್ರಿ. ಅದಕ್ಕೆ ಈ ಥರ ಒಂದು ಬೌಲ್ನಿಂದ 2 ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳತ್ತೇನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಬೇಕು. ಇವಾಗ ಇದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ಕೋಬೇಕು ನೋಡ್ರಿ. ಹಾಕಿದ ನಂತರ ಇದಕ್ಕೆ ನೀರನ್ನು ಹಾಕದೇನೆ ಒಂದು ಸಾರಿ ಗ್ರೈಂಡ್ ಮಾಡ್ಕೊಂಡು ತೊಗೋಬೇಕು ನೋಡ್ರಿ. ಸೊ ನೋಡ್ರಿ, ಇಲ್ಲೇ ಗ್ರೈಂಡ್ ಮಾಡಿಕೊಂಡು ತೊಗೊಂಡೈತಿ, ನೀರು ಹಾಕುಲೇನ ಗ್ರೈಂಡ್ ಮಾಡೈತಿ. ಉಪ್ಪು ಮತ್ತು ಎಣ್ಣೆ ಗೋಧಿ ಹಿಟ್ಟು ಮೂರು ಕೂಡ ಚೆನ್ನಾಗಿ ಮಿಕ್ಸ್ ಆಗೈತೆ ನೋಡ್ರಿ. ಇದಕ್ಕೆ ಇವಾಗ ನೀರನ್ನು ಹಾಕ್ಕೋಬೇಕು. ಇಲ್ಲಿ ನಾವು ಹಿಟ್ಟನ್ನು ಎಷ್ಟು ತೊಗೊಂಡಿರ್ತೀವಲ್ಲ ಅದ್ರ ಅರ್ಧ ಭಾಗದಷ್ಟು ನೀರನ್ನು ಹಾಕ್ಕೊಳ್ಬೇಕು. ಕಡಿಮೆನೂ ಹಾಕ್ಕೋಬಾರ್ದು, ಜಾಸ್ತಿನೂ ಹಾಕ್ಕೋಬಾರ್ದು. ಒಂದು ಸ್ಪೂನ್ ತೊಗೊಂಡ ಈ ಥರ ಚೆಂದಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮಿಕ್ಸ್ ಮಾಡಿ ಕ್ಯಾಸ ಗ್ರೈಂಡ್ ಮಾಡ್ಕೋಬೇಕು ನೋಡ್ರಿ. ಇಲ್ಲೇ ಒಮ್ಮೆ ಗ್ರೈಂಡ್ ಮಾಡಿಕೊಂಡು ತೊಗೊಂಡೆ ನಾನು. ಇವಾಗ ಸ್ಪೂನಿನ ಸಹಾಯದಿಂದ ಈ ರೀತಿ ಮತ್ತೊಮ್ಮೆ ಕಲಸ್ಕೊಂಡು ಮತ್ತೊಂದು ಸಾರಿ ಗ್ರೈಂಡ್ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ ಇಲ್ಲೇ ಗ್ರೈಂಡ್ ಮಾಡಿಕೊಂಡು ತೊಗೊಂಡಿದ್ದಾಗೈತಿ. ನೋಡಾಕತ್ತಿರಲ್ಲ ಹಿಟ್ಟು ಎಷ್ಟು ಚಂದ ಬಂದೈತಂತ ನೋಡ್ರಿ ಇಲ್ಲಿ. ಈ ಹಿಟ್ಟನ್ನು ಇವಾಗ ಈ ಥರ ಒಂದು ದೊಡ್ಡ ಪ್ಲೇಟ್ಗೆ ತಕ್ಕೊಳ್ಬೇಕು. ಪ್ಲೇಟಿಗೆ ತಕ್ಕೊಂಡ್ಮ್ಯಾಗ ಈ ಥರ ನಾವು ಒಂದು ಸತ ನಾದ್ಬಿಟ್ರೆ ಮುಗೀತು ನೋಡ್ರಿ. ಬರಬ್ಬರ ಹಿಟ್ಟು ನಮ್ಗೆ ರೆಡಿ ಆಕೈತಿ ನೋಡ್ರಿ. ಇಲ್ಲೇ ನಾನು ಕೂಡ ನಾದಾಕತ್ತೇನಿ ಹಿಟ್ಟನ್ನು. ನೋಡಾಕತ್ತಿರಲ್ಲ ನೀವು ಎಷ್ಟು ಸಾಫ್ಟ್ ಆಗೈತಿ ಹಿಟ್ಟಂತ. ನಾನು ನಾದೋದ್ರಾಗ ನಿಮ್ಗೆ ಗೊತ್ತಾಕಿರ್ತೈತಿ ಎಷ್ಟು ಸಾಫ್ಟ್ ಆಗೈತಿ ಹಿಟ್ಟಂತೇಳಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾದ್ಕೋತೇನೆ ನೋಡ್ರಿ. ಈ ರೀತಿ ಮಾಡೋದ್ರಿಂದ ನಾವು ಹಿಟ್ಟು ನೆನೆಯಾಕೆ ಇಡ್ಬೇಕು ಅನ್ನೋಂಗಿಲ್ಲ. ಹಿಟ್ಟು ನಾದಿದ ಕೂಡಲೇನ ನಾವು ಚಪಾತಿ ಮಾಡ್ಬೋದು. ಅಷ್ಟೇ ಸಾಫ್ಟ್ ಅಕ್ಕ ನೋಡ್ರಿ ಚಪಾತಿಗಳು. ಸೊ ಎಲ್ಲರೂ ನೋಡ್ಕೊಂಬಂದ್ರಲ್ಲ ಚಪಾತಿ ಹಿಟ್ಟನ್ನು ಎಷ್ಟು ಸುಲಭವಾಗಿ ಒಂದೇ ಒಂದು ನಿಮಿಷದಲ್ಲಿ ನಾದ್ಕೊಳ್ಳೋದಂತ. ನನ್ನ ವಿಡಿಯೋ ನಿಮಗೇನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನು ನೋಡಬೇಕಾದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. Thank you.